ರಕ್ತದಲ್ಲಿ ಗ್ಲೂಕೋಸ್ ಅಂಶ ಹೆಚ್ಚಾದಾಗ ಅದನ್ನು ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ಸು, ರಕ್ತ ಮಂದ ಆಗೋಕ್ಕೆ ಶುರುವಾಗುತ್ತೆ. ರಕ್ತ ಮಂದ ಆಗಿದೆ ಅಂದರೆ ಹೃದಯದಿಂದ ರಕ್ತವನ್ನು ಎಲ್ಲ ಕಡೆ ಸರಬರಾಜು ಮಾಡೋದು, ಅದು ಹೃದಯದ ಬಡಿಗೆ ಠಕ್ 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 ಅಂತ ಪಂಪ್ ಮಾಡುತ್ತೆ. ಪಂಪ್ ಮಾಡಿದಾಗ ಈ ತಿರುವುಗಳು ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ, ಆ ತಿರುವುಗಳಲ್ಲಿ ರಕ್ತ ಮಂದ ಆದಾಗ ಅಲ್ಲಿ ಕೊಳಕು ಸೇರ್ಕೊಳ್ಳೋಕೆ ಶುರುವಾಗುತ್ತೆ. ಆವಾಗ ಏನಾಗತ್ತೆ, ರಕ್ತದ ಒತ್ತಡ ಮೂಲದಲ್ಲೇನೆ ಕಮ್ಮಿ ಆಗೋದು ಹೆಚ್ಚಾಗೋದು ಶುರುವಾಗುತ್ತೆ. ಹೆಚ್ಚಾಗ್ತಾ ಇದೆ, ಕಮ್ಮಿ ಆಗ್ತಾ ಇದೆ ಅಂದಾಗ ಹೃದಯ ಏನು ಮಾಡುತ್ತೆ, ಇನ್ನೂ ಗಟ್ಟಿಯಾಗಿ ಪಂಪ್ ಮಾಡ್ಕೊಳ್ಳೋಕೆ ಶುರು ಮಾಡುತ್ತೆ. ಅಂದರೆ ರಕ್ತದ ನಾಳಗಳಲ್ಲಿ ಒತ್ತಡ ಹೆಚ್ಚಾಗುತ್ತೆ. ಆ ರಕ್ತನಾಳಗಳ ಗೋಡೆಗಳ ಮೇಲೆ ಕೊಳಕು ಕೂತ್ಕೊಳ್ತಾ ಇರೋದ್ರಿಂದ ನಿಮಗೆ ರಕ್ತದ ಒತ್ತಡ ಹೆಚ್ಚಾಗುತ್ತೆ, ಬಿ ಪಿ ಹೆಚ್ಚಾಗಿದೆ ಅಂತ. ಬಿ ಪಿ ಹೆಚ್ಚಾಗ್ತಾ ಇದೆ ಅಂದಾಗ ಈ ಡಾಕ್ಟ್ರುಗಳು ಏನು ಮಾಡ್ತಾರೆ, ನಿಮ್ಮ ರಕ್ತನಾಳಗಳ ಓಡ ಮೇಲೆ ಇದ್ದ ಈ ಕೊಳಕನ್ನು ಕ್ಲೀನ್ ಮಾಡ್ಕೊಳ್ಳೋದಕ್ಕಂತ ಒಂದು ರೀತಿ ಟ್ಯಾಬ್ಲೆಟು, ಇಲ್ಲ ರಕ್ತನಾಳಗಳನ್ನು ಅಗಲ ಮಾಡೋಣ, ಆವಾಗ ಸರಾಗವಾಗಿ ಹರಿಯುತ್ತೆ ಅಂತ ಡೈಲೇಟರ್ಸ್ ಅಂತ. ಇನ್ನು ಕಾರ್ಯಕ್ಷಮತೆಯನ್ನು, ಹೃದಯದ ಕಾರ್ಯಕ್ಷಮತೆಯನ್ನು, ಆ ಹಾರ್ಟ್ ಪಂಪಿಂಗನ್ನು ಹೆಚ್ಚು ಮಾಡೋದಕ್ಕೆ ಇನ್ನೊಂದು ಥರ ಟ್ಯಾಬ್ಲೆಟ್. ಸೊ ಈ ರೀತಿ ಬೇರೆ ಬೇರೆ ಅಂಶಗಳನ್ನು ಬಿಡಿಸಿ ಬಿಡಿಸಿ ನೋಡಿ ಬೇರೆ ಬೇರೆ ಟ್ಯಾಬ್ಲೆಟನ್ನು ರೆಡಿ ಮಾಡ್ತಾರೆ. ಅಂದರೆ ಮೂಲಭೂತವಾಗಿ ಆಗ್ತಾ ಇರೋ ತೊಂದರೆ ಎಲ್ಲಿದೆ, ರಕ್ತದಲ್ಲಿ ಕೊಳಕು ಸೇರ್ತಾ ಇರೋದು, ರಕ್ತ ತಿಳಿ ಆಗದೆ ಇರೋದು. ಅಂದರೆ ರಕ್ತವನ್ನು ತಿಳಿ ಮಾಡಬೇಕು ಅನ್ನೋದು ನಮ್ಮ ಆಹಾರದಲ್ಲಿ ಒದಗಿಸಬೇಕೇ ಹೊರತು ಈ ರೀತಿ ಬೇರೆ ಬೇರೆ ಟ್ಯಾಬ್ಲೆಟನ್ನು ಒದಗಿಸೋದ್ರಿಂದ ಆಗೋದಿಲ್ಲ. ಯಾಕಂದರೆ ಬಿ ಪಿ ಟ್ಯಾಬ್ಲೆಟ್ ತೊಗೊಳಕ್ಕೆ ಶುರು ಮಾಡಿದರೆ ನೀವು ಎಷ್ಟು ದಿವಸ ತಗೋಬೇಕು ಅಂದರೆ ಏನು, ಅವರು ವಾಸಿ ಮಾಡೋದಕ್ಕೆ ರೆಡಿ ಇಲ್ಲ, ನಿಮ್ಮನ್ನು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ಮುಂದಕ್ಕೆ ಬರ್ತಾ ಇದ್ದಾರೆ ಅಂತ. ಈಗ ನಾವು ನಿಜವಾದ ರೋಗವನ್ನು ವಾಸಿ ಮಾಡಬೇಕು ಅಂದರೆ ರೋಗ ರಕ್ತಕ್ಕೆ ಸೇರದೇ ಇರೋಂಗೆ ನೋಡ್ಕೋಬೇಕು. ಅಂದರೆ ನಮ್ಮ ರಕ್ತವನ್ನು ಶುದ್ಧ ಮಾಡೋ ಗುಣಗಳನ್ನು ನಮ್ಮ ಆಹಾರದಲ್ಲಿ ತುಂಬ್ಕೋಬೇಕು. ಆ ಗುಣ ಎಲ್ಲಿದೆ? ಈ ಐದು ಸಿರಿಧಾನ್ಯಗಳಲ್ಲೂ ಇದೆ. ಅಂದರೆ ನಾವು ಬಿ ಪಿ ಬಂದವ್ರಿಗೆ ಏನು ಮಾಡಬೇಕು? ಎರಡು ದಿವಸ ಆರ್ಕ, ಎರಡು ದಿವಸ ಸಾಮೆ, ಎರಡು ದಿವಸ ಕೊರಲೆ, ಎರಡು ದಿವಸ ನವಣೆ, ಎರಡು ದಿವಸ ಊದಲು ತಿನ್ನೋದ್ರಿಂದ ರಕ್ತ ತಿಳಿ ಆಗ್ತಾ ಬರುತ್ತೆ. ರಕ್ತನಾಳಗಳ ಗೋಡೆಗಳ ಮೇಲೆ ಕೂತಿರೋ ಈ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ಸ್ ಎಲ್ಲ ಕೊಳಕು, ಅದು ಕಾಂಪ್ಲೆಕ್ಸ್ ಥಿಂಗ್, ಇದು ಒಂದೇ ಅಂತ ಹೇಳೋಕ್ಕಾಗೋದಿಲ್ಲ. ಎಲ್ಲದನ್ನು ಸೇರಿ ಮೆತ್ತಿಗೆ ಕರಗಿಸೋಕೆ ಶುರುವಾಗುತ್ತೆ. ಸೊ ಈ ಸಿರಿಧಾನ್ಯಗಳನ್ನು ಸೇವನೆ ಮಾಡೋದು ಒಂದು ಕಡೆ ಆದರೆ ಇನ್ನೂ ನಾಲ್ಕೈದು ಅಂಶಗಳಿದೆ. ಅಂದರೆ ತುಂಬ ಸಮಯ ಆಗ್ಬೋದು, ಮೂರು ತಿಂಗಳು ಆರು ತಿಂಗಳು ಬೇಗ ಕಮ್ಮಿ ಮಾಡ್ಕೋಬೇಕು. ಅಂದರೆ ಕೆಲವು ತರಕಾರಿ ಸೊಪ್ಪಿನ ರಸಗಳಲ್ಲಿ ಈ ಕೊಳಕನ್ನು ಶುದ್ಧ ಮಾಡೋ ಗುಣವೂ ಹೆಚ್ಚಾಗಿದೆ. ಹಾಂ, ಅದರಲ್ಲಿ ಈ ಸೋರೆಕಾಯಿ ಮತ್ತು ಹೀರೆಕಾಯಿ, ಕುಂಬಳಕಾಯಿ, ಇನ್ನು ಸೌತೆಕಾಯಿ, ಸೊಪ್ಪುಗಳಲ್ಲಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸಬ್ಸಿಗೆ ಸೊಪ್ಪು, ಈ ಅಂಶಗಳು ರಕ್ತವನ್ನು ಶುದ್ಧ ಮಾಡೋಕ್ಕೆ ಶುರು ಮಾಡ್ತವೆ. ಅಂದರೆ ನಾವೇನು ಮಾಡಬೇಕೀಗ, ಸಿರಿಧಾನ್ಯಗಳನ್ನು ಒಂದು ಕಡೆ ಊಟ ಮಾಡ್ತಾ ನಮ್ಮ ಆಹಾರದಲ್ಲಿ ಈ ತರಕಾರಿ ಸೊಪ್ಪುಗಳನ್ನು ಹೆಚ್ಚಾಗಿ ಬಳಸೋದ್ರಿಂದ ನಮ್ಮ ರಕ್ತ ಶುದ್ಧ ಆಗೋಕ್ಕೆ ಶುರುವಾಗತ್ತೆ, ರಕ್ತ ತಿಳಿಯಾಗೋಕ್ಕೆ ಶುರುವಾಗತ್ತೆ, ರಕ್ತನಾಳಗಳ ಗೋಡೆಗಳ ಮೇಲಿದ್ದ ಆ ಕಸ ಎಲ್ಲ ಆಚೆ ಬರೋಕ್ಕೆ ಶುರುವಾಗುತ್ತೆ. ಅಂದರೆ ಮೂರು ತಿಂಗಳಿಂದ ಆರು ತಿಂಗಳ ಒಳಗಡೆ ನೀವು ಈ ಟ್ಯಾಬ್ಲೆಟ್ಗಳನ್ನು ಮೆತ್ತಿಗೆ ಬಿಸಾಕ್ಬೋದು. ಅಂದರೆ ನಾನು ಹೇಳಿದ್ದೀನಿ ಅಂತ ನಾಳೆನೇ ಬಿಸಾಕಬೇಡಿ, ಅದನ್ನು ನಿಯಂತ್ರಣದಲ್ಲಿ ಇದೆಯಾ ಇಲ್ವಾ ಅಂತ ನೋಡ್ಕೊಂಡು ನೋಡಿಕೊಂಡು ಟ್ಯಾಬ್ಲೆಟ್ಗಳನ್ನು ಕಡಿಮೆ ಮಾಡಿಕೊಂಡು ಹಂತ ಹಂತವಾಗಿ ಒಂದು ಆರು ತಿಂಗಳಿಂದ ಒಂದು ವರ್ಷ ಒಳಗಡೆ ನೀವು ಪೂರ್ತಿ ಈ ಟ್ಯಾಬ್ಲೆಟ್ಗಳಿಂದ ಮುಕ್ತರಾಗ. ಅದಕ್ಕೆ ಮುಖ್ಯವಾಗಿ ನೀವು ಮಾಡಬೇಕಾಗಿದ್ದ ಕೆಲಸ ಏನು? ಊಟ ಒಂದು ಕಡೆ ಆದರೆ ಅಕ್ಕಿ ಗೋಧಿ ಬಿಟ್ಟು ಬಿಡಬೇಕು. ಓಕೆ, ನಾಳೆನೇ ಬಿಡಿ ಅಂತ ಹೇಳ್ತಾ ಇಲ್ಲ, ಹಂತ ಹಂತವಾಗಿ ಒಂದು ತಿಂಗಳು ಎರಡು ತಿಂಗಳ ಒಳಗಡೆ ನೀವು ಈ ಪದಾರ್ಥಗಳನ್ನು ಬಿಟ್ಟು ನಿಮ್ಮ ಆಹಾರ ಕ್ರಮ ಸಿರಿಧಾನ್ಯಗಳ ಮೇಲೆ, ಸೊಪ್ಪು ತರಕಾರಿಗಳ ಮೇಲೆ ನಿಂತಂಗೆ ಮಾಡಿಕೊಂಡ್ರೆ ಎಲ್ಲರೂ ಇಡೀ ಪ್ರಪಂಚದಲ್ಲಿದ್ದ ಎಲ್ಲ ಬಿ ಪಿ ಪೇಷಂಟ್ಸೂ ಆರು ತಿಂಗಳಿಂದ ಒಂದು ವರ್ಷ ಒಳಗಡೆ ಟ್ಯಾಬ್ಲೆಟ್ ಮುಕ್ತರಾಗ್ಬೋದು, ಗುಣಮುಖರಾಗ್ಬೋದು. ಇದರಲ್ಲಿ ಎರಡನೇ ಮಾತಿಲ್ಲ. ಯಾಕಂದರೆ ತುಂಬ ಜನ ರೋಗಿಗಳು ಈ ಕೆಲಸವನ್ನು ಮಾಡಿಕೊಂಡು ಆರಾಮಾಗಿದ್ದಾರೆ. ಸೊ ಏನು ಮಾಡಬೇಕು ಅಂದ್ರೂ ಈಗ ಒಳ್ಳೆಯದು ದಿಢೀರಂತ ಆಗೋದಿಲ್ಲ. ಹಾಂ, ಸೊ ಎಲ್ಲರಿಗೂ ನನ್ನ ವಿನಂತಿ ಏನಂದರೆ, ನಾಳೆನೇ ಆಗತ್ತೆ ಅಂತ ಅಲ್ಲ, ಇದು ಔಷಧಿ ಅಲ್ಲ. ನಮ್ಮ ಕ್ರಮ, ನಮ್ಮ ಆಹಾರ ಪದ್ಧತಿ, ನಮ್ಮ ಜೀವನ ಶೈಲಿ, ಈ ನಾಲ್ಕು ಐದು ಅಂಶಗಳನ್ನು ನಾವು ಸರಿ ಮಾಡಿಕೊಳ್ಳೋದ್ರಿಂದ ಈ ಸೋಕಾಲ್ಡ್ ರೋಗಗಳನ್ನು ನಾವು ನಮ್ಮ ದೇಹದಿಂದ ದೂರ ಇರಬಹುದು, ಇಟ್ಟಿರ್ಬೋದು ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಸೊ ಒಳ್ಳೆಯ ಅಂಶಗಳನ್ನು ನಿಮ್ಮ ಜೀವನ ಕ್ರಮಕ್ಕೆ ಸೇರಿಸ್ಕೊಳ್ಳೋದ್ರಲ್ಲಿ ನಿಮ್ಮ ಆರೋಗ್ಯ ನಿಂತಿದೆ ಹೊರತು ಟ್ಯಾಬ್ಲೆಟ್ ಮೇಲೆ ಅಲ್ಲ. ಸೊ ನಿಧಾನವಾಗಿ ಹಂತ ಹಂತವಾಗಿ ನೀವು ನಿಮ್ಮ ಟ್ಯಾಬ್ಲೆಟ್ಗಳನ್ನು ಬಿಡ್ತಾ ಈ ಒಳ್ಳೆಯ ಅಂಶಗಳನ್ನು ನಿಮ್ಮ ಜೀವನ ಶೈಲಿಗೆ ಸೇರಿಸ್ಕೊಳ್ತಾ ಬಂದರೆ ಆರು ತಿಂಗಳಿಂದ ಒಂದು ವರ್ಷ ಒಳಗಡೆ ನಿಮ್ಮ ಆರೋಗ್ಯ ನಿಮ್ಮ ಕೈಗೆ ಬರುತ್ತೆ. ಅದಕ್ಕೆ ಮೂಲಭೂತವಾಗಿ ಈ ಸಿರಿಧಾನ್ಯಗಳು ನಿಮ್ಮ ಮುಖ್ಯ ಆಹಾರ ಆಗಬೇಕು. ಯಾಕಂದರೆ ಅವೇ ನಿಮ್ಮ ರಕ್ತಕ್ಕೆ ಗ್ಲೂಕೋಸನ್ನು ನಿಯಂತ್ರಣವಾಗಿ ನಿಧಾನವಾಗಿ ಸೇರಿಸೋದ್ರಿಂದ ನಿಮ್ಮ ರೋಗವನ್ನು ವಾಸಿ ಮಾಡ್ಕೊಳ್ಳೋದಕ್ಕೆ ಸಮಯ ಸಿಗುತ್ತೆ. ಅದಕ್ಕೆ ಬೇಕಾಗಿರೋ ಟೂಲ್ಸು ಈ ಆಹಾರದ ನಾರಿನ ಅಂಶದಲ್ಲಿವೆ.
ಅಂದರೆ ರಕ್ತನಾಳಗಳ ಗೋಡೆಗಳನ್ನು ಶುದ್ಧ ಮಾಡ್ಕೊಳ್ಳೋದಕ್ಕೆ ನಿಮಗೆ ಮುಖ್ಯವಾಗಿ ಆರ್ಕ ಅಕ್ಕಿ ಹೊಟ್ಟಿನ ಅಂಶ ಬೇಕು. ಅಂದರೆ ಈಗ ಬಿ ಪಿ ವಾಸಿ ಮಾಡ್ಕೋಬೇಕಂದ್ರೆ ನೀವು ಹೆಚ್ಚಾಗಿ ಆರ್ಕ ಅಕ್ಕಿ ಮತ್ತು ಸಾಮೆ ಅಕ್ಕಿ, ಅಂದರೆ ಮೂರು ದಿವಸ ಆರ್ಕ, ಮೂರು ದಿವಸ ಸಾಮೆ, ಒಂದು ದಿವಸ ಕೊರಲೆ, ಒಂದು ದಿವಸ ಊದಲು, ಒಂದು ದಿವಸ ನವಣೆ, ಈ ಥರ ತಿಂದರೆ ನಿಮ್ಮ ಬಿ ಪಿ ಬೇಗ ವಾಸಿಯಾಗುತ್ತೆ. ಈ ಡಯಾಬಿಟಿಸ್ ಆಗಲಿ ರಕ್ತದೊತ್ತಡ ಆಗಲಿ ನಾಲ್ಕು ಪೀಳಿಗೆಗಳ ಹಿಂದಕ್ಕೆ ಹೋದರೆ ಕಂಡು ಬರ್ತಾ ಇಲ್ಲ ನಮಗೆ. ಅಂದರೆ ನೀವು if you go back hundred hundred and twenty years ಹಿಂದಕ್ಕೆ ಹೋದರೆ ಮಧುಮೇಹ ರೋಗನೂ ಹತ್ತು ಕೋಟಿದಲ್ಲಿ ಒಬ್ರಿಗಿರೋದು, ಅಥವಾ ಹತ್ತು ಕೋಟಿದಲ್ಲಿ ಒಬ್ಬರಿಗೆ ರಕ್ತದೊತ್ತಡ ಇರೋದು. ಅಂದರೆ ಈ ಕಾಯಿಲೆ ರಕ್ತದೊತ್ತಡ, thyroid problem, B P problem ಇವೆಲ್ಲ ಇತ್ತೀಚಿನ ದಿನಗಳಲ್ಲಿ ನಮ್ಮ ಆಹಾರ ಪದಾರ್ಥಗಳು ಬದಲಾವಣೆ ಆಗಿರೋದ್ರಿಂದ ಬಂದಿರೋ ಕಾಯಿಲೆಗಳು ಅಂತ ಈ ವಿಜ್ಞಾನಿಗಳು ಡಾಕ್ಟರ್ಗಳು ಹೇಳೋದಕ್ಕೆ ಇಷ್ಟ ಇಲ್ಲದೆ ಆನುವಂಶೀಯ ಇಂದ ಅಂತ ಹೇಳೋಕ್ಕೆ ಶುರು ಮಾಡಿದ್ದಾರೆ. ಅದು ಸುಳ್ಳು, ಅತಿ ದೊಡ್ಡ ಸುಳ್ಳು. ಕೆಲವು ರೋಗಗಳು ಅನುವಂಶೀಯ ಆಗಿರಬಹುದು, ಬಟ್ ಎಲ್ಲರಿಗೂ ಅನುವಂಶೀಯವಾಗಿ ಬರ್ತಾ ಇವೆ ಅನ್ನೋದು ಮಾತ್ರ ಸುಳ್ಳು. ನಮ್ಮ ಆಹಾರ ಕ್ರಮ, ನಮ್ಮ ಜೀವನ ಶೈಲಿ ಈ ಕಾಯಿಲೆಗಳಿಗೆ ಮೂಲಭೂತವಾದ ಕಾರಣ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ thyroid problem, B P problem ನಾವಾಗಿ ನಾವು ನಮ್ಮ ಮೈಗೆ ಸೇರಿಸ್ಕೊಳ್ತಾ ಇರೋ ಕಾಯಿಲೆಗಳು. ಅದಕ್ಕೆ ಮೂಲಭೂತವಾದ ಕಾರಣ ನಮ್ಮ ಒಂದು ಎಮೋಷನಲ್ ಕಂಟೆಂಟನ್ನು ಸರಿಯಾಗಿ ಇಟ್ಕೊಳ್ಳದೆ ಇರೋದು. ಎರಡನೇದು ಆಹಾರ ಪದಾರ್ಥಗಳನ್ನು ಬದಲಾವಣೆ ಮಾಡಿಕೊಳ್ಳೋದ್ರಿಂದ ನಮಗೆ ಗೊಂದಲಗಳು ದೂರ ಆಗ್ತವೆ. ಅತಿ ಹೆಚ್ಚಾಗಿ ಸಕ್ಕರೆ ಅಂಶ ಇದ್ದ ಈ ಕಾನ್ಫೆಕ್ಷನರೀಸು, ಬೇಕರಿ ಮತ್ತು ಈ ಸಿಹಿ ಪದಾರ್ಥಗಳನ್ನು ಪೂರ್ತಿ ಬಿಟ್ಟಿರೋದ್ರಿಂದ ನಿಮಗೆ ಬಿ ಪಿ, ಥೈರಾಯ್ಡು ಬೇಗ ವಾಸಿ ಆಗ್ತವೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಮುಖ್ಯ ಅಂಶವಾಗಿ ನಿಮ್ಮ ಆಹಾರ ಸಿರಿಧಾನ್ಯಗಳನ್ನು ಬಳಸೋದ್ರಿಂದ ನಿಮಗೆ ಈ ಕಾಯಿಲೆಗಳು ಮತ್ತೆ ಬರೋದಿಲ್ಲ ಅಂತಲೂ ಹೇಳೋಕ್ಕೆ ಇಷ್ಟಪಡ್ತೀನಿ.